ಡಿಸೆಂಬರ್ 15 ಮತ್ತು 16ಕ್ಕೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ International Conference on Responsible Artificial Intelligence ಅಂತ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇದರಲ್ಲಿ ಸುಮಾರು 300 ಪೇಪರ್ ಬಂದಿತ್ತು. ಅದರಲ್ಲಿ 47 ಶಾರ್ಟ್ ಲಿಸ್ಟ್ ಆಗಿ ಪ್ರೆಸೆಂಟ್ ಆಗ್ತಾ ಇದೆ. ಈ ಕಾನ್ಫರೆನ್ಸ್ ಸ್ಪ್ರಿಂಜರ್ ಪಬ್ಲಿಕೇಶನ್ಸ್ ಅವ್ರ ಜೊತೆ ಕೊಲಾಬರೇಟಿವ್ ಆಗಿ ಮಾಡ್ತಾ ಇರೋದು. ಇದರಲ್ಲಿ ಐದು ಯೂನಿವರ್ಸಿಟಿ ಜೊತೆ ಸೇರಿ ಹೈಬ್ರಿಡ್ ಮೋಡ್ ಆಫ್ ಕಾನ್ಫರೆನ್ಸ್ ಆಗ್ತಾ ಇದೆ. ಅಂದ್ರೆ ಇದು ನಮ್ಮ Cardiff Metropolitan University UK, Presidency University Bengaluru, Mangaluru University ಮತ್ತು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ, ಇದ್ರ ಜೊತೆ ಕೆನರಾ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರು, ಇವರೆಲ್ಲ ಐದು ಇನ್ಸ್ಟಿಟ್ಯೂಷನ್ ಸೇರಿ ಮಾಡ್ತಾ ಇರೋದು. ಫಸ್ಟ್ ಡೇ ಎಲ್ಲ ಆಫ್ಲೈನ್ ಪ್ರೆಸೆಂಟೇಷನ್ಸ್ ಇಲ್ಲಿ ಇರ್ತದೆ. ಸೆಕೆಂಡ್ ಡೇ ಆನ್ಲೈನ್ ಪ್ರೆಸೆಂಟೇಷನ್ಸ್ ಅಲ್ಲಲ್ಲಿ ಕೆನರಾ ಕಾಲೇಜಲ್ಲಿ ಒಂದು ಟ್ರ್ಯಾಕ್ ನಡೀತದೆ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಒಂದು ಟ್ರ್ಯಾಕ್ ನಡೀತದೆ, ಮಂಗಳೂರು ಯೂನಿವರ್ಸಿಟಿ ಒಂದು ಟ್ರ್ಯಾಕ್ ನಡೀತದೆ. ಸೊ ಹಾಗೂ ಆನ್ಲೈನು ಇರ್ತವೆ. ಟೋಟಲ್ ಏಯ್ಟ್ ಸೆಷನ್ಸ್ ಅಲ್ಲಿ 47 ಪೇಪರು ಪ್ರೆಸೆಂಟ್ ಆಗ್ತವೆ. ಸೊ ಒಟ್ಟು ಇದೊಂದು ಹೈಬ್ರಿಡ್ ಮೋಡ್ ಆಫ್ ಕಾನ್ಫರೆನ್ಸ್ ಆಗ್ತಾ ಇರೋದು. ಇದರಲ್ಲಿ ಏಮ್ ಇರೋದು how to make AI responsible for future sustainable development ಅಂತ ಬೇರೆ ಬೇರೆ ಥೀಮ್ಸ್ ಅಲ್ಲಿ ಕಾನ್ಫರೆನ್ಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ಒಂದು ಹೊಸತನ ಒಂದು ನೋಡ್ಲಿಕ್ಕೆ ಸಿಗ್ತದೆ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ. UT Khader ಅವರು ಬಂದು ಇನಾಗ್ರೇಟ್ ಮಾಡ್ತಾರೆ, ಸ್ಪೀಕರ್, ನಮ್ಮ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಸ್ಪೀಕರ್ ಅವರು. ಅದರ ಜೊತೆ ಪ್ರೊಫೆಸರ್ SR Niranjan ಅಂತೇಳಿ Vice Chairman, Karnataka State Higher Education Council ಅವರು ಬರ್ತಾರೆ. ಮತ್ತೆ ಈ ಐದು ಸಂಸ್ಥೆಗಳ ಹೆಡ್ಸ್, ಈಗ ಮಂಗಳೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರು, ಮತ್ತೆ ಇದ್ರದ್ದು ಕಾರ್ಡಿಫ್ ಅವರು ಆನ್ಲೈನ್ ಇರ್ತಾರೆ, ಮತ್ತೆ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇವರೆಲ್ಲ, ಮತ್ತೆ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಎಲ್ಲ ಅದ್ರ ಜೊತೆ ಇರ್ತಾರೆ ಇನಾಗ್ರೇಷನ್ ಟೈಮಿಗೆ. ಮತ್ತೆ ವ್ಯಾಲಿಡಿಕ್ಟರಿಗೆ ಬೆಲ್ಗಾಂ ಯೂನಿವರ್ಸಿಟಿ ಅವರು ಬರ್ತಾರೆ. ವಿಶೇಷ ಅತಿಥಿಯಾಗಿ ರಾಯಚೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಶಿವಾನಂದ್ ಕೆಳಗಿನಮನಿ ಮತ್ತೆ ದಾವಣಗೆರೆ ಯೂನಿವರ್ಸಿಟಿ ವೈಸ್ ಚಾನ್ಸಲರು ಪ್ರೊಫೆಸರ್ BD Kumbar ಅವರು ಕೂಡ ನಮ್ಮ ಜೊತೆ ಸೇರ್ಕೊಳ್ತಾರೆ. ಯಾಕಂದ್ರೆ ಅವರು ನೆಕ್ಸ್ಟ್ ಟೈಮ್ ಇಂಥ MOU try ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೇವೆ. ಎಲ್ಲರೂ ಸೇರಿ ಒಂದು ಒಳ್ಳೆ ಕಾನ್ಫರೆನ್ಸ್ ಮಾಡ್ತೀವಿ.
Okay, thank you.